Hi guys, welcome back to Prasanna Dhanush YouTube channel. Guys, R C B ಕುರಿತು ಮತ್ತು I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನಂತ ತಿಳ್ಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ ಬನ್ನಿ, ಇವಾಗ ಏನು ಅಪ್ಡೇಟ್ ಅಂತ ತಿಳ್ಕೊಳ್ಳೋಣ.
ಸೊ ಮೊಂಬಾಟ್ ಅವರು ಗುರು ಒಂದು ಸ್ಟೇಟ್ಮೆಂಟ್ನ ಪಾಸ್ ಮಾಡಿದ್ದಾರೆ, ವಿರಾಟ್ ಕೊಹ್ಲಿ ಅವರಿಗೆ ನಾವು ಯಾವುದೇ ಕಾರಣಕ್ಕೂ ಆಂಕರ್ ರೋಲ್ ಪ್ಲೇ ಮಾಡಿ ಅಂತ ಹೇಳಲ್ಲ ಅಂತ.
ಎಸ್, ಅಂದರೆ ಪ್ರೆಷರ್ ಹಾಕಲ್ಲ, ನೀವು ಕೊನೆ ತನಕ ನಿಂತ್ಕೊಂಡು ಆಡಿ ಅಂತ ಪ್ರೆಷರ್ ಹಾಕಲ್ಲ. ಸೊ ಅವ್ರಿಗೆ ಇಷ್ಟ ಬಂದಂಗೆ ಆಡಲಿ ಈ ವರ್ಷ ಅಂತ ಹೇಳಿದ್ದಾರೆ guys.
So guys, ನಾವೇನಾದ್ರೂ ಮತ್ತೆ ವಿರಾಟ್ ಕೊಹ್ಲಿ ಬೀಸ್ಟ್ ವರ್ಷನ್ ನೋಡಕ್ ಸಿಗುತ್ತಾ? ಟೂ ತೌಸಂಡ್ ಸಿಕ್ಸ್ಟೀನ್ ವರ್ಷನಲ್ಲಿ ಯಾವ ರೀತಿ ನೈನ್ ಸೆವೆಂಟಿ ತ್ರೀ ರನ್ಸ್ನ ಸ್ಕೋರ್ ಮಾಡಿದ್ರೆ ಅದೇ ರೀತಿ ಈ ಸತಿ ಸ್ಕೋರ್ ಮಾಡೋಕ್ಕಾಗತ್ತಾ?
Eighteen for eighteen season. So ಈ ವರ್ಷ ಪಕ್ಕಾ ಗುರು ನನ್ನ ಪ್ರಕಾರ. ಸೊ ಒಡಿ ಬಡಿ ಆಟಗಳು ವಿರಾಟ್ ಕೊಹ್ಲಿ ಬ್ಯಾಟಿಂದನೇ ಬರೋದು ಗೈಸ್.
ಸೊ ಒಟ್ನಲ್ಲಿ ಇವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ ಆರ್ ಸಿ ಬಿ ಮ್ಯಾನೇಜ್ಮೆಂಟು, ನೀವು ಯಾವುದೇ ಕಾರಣಕ್ಕೂ ಆ್ಯಂಕರಿಂಗ್ ರೋಲ್ಗೆ ನಾವು ತಲೆ ಕೆಡಿಸ್ಕೊಳ್ತಾ ಇಲ್ಲ. Because ನಿಮ್ಗೆ ಗೊತ್ತಿರೋ ಹಾಗೆ ಪವರ್ ಪ್ಲೇಯಲ್ಲಿ ಇಬ್ಬರು ಕೂಡ ಒಂದು ಒಡಿ ಬಡಿ ಅಂತ ಬಿಟ್ಟರೆ ಎಷ್ಟಾರ ಬರುವ ಒಂದು ಏನೋ ಟೆನ್ ಫಾರ್ ಟೂನು ಆಗ್ಬೋದು, ಇಲ್ಲ ಅಂತಂದರೆ ಏಯ್ಟಿ ಟು ನೈಂಟಿ ಟೂ ಏನೋ ಆ ಥರನೂ ಬರ್ಬೋದು ಸ್ಕೋರ್ ಪವರ್ ಪ್ಲೇ ನಾನು ಹೇಳ್ತಾ ಇರೋದು.
S, ಹ್ಞೂ
ಯಾಕಂದರೆ ಫಿಲ್ ಸಾಲ್ಟ್ ಅವ್ರನ್ನೂ ಲೈಕ್ ನಿಂತ್ಕೊಂಡು ಆಡುವಂಥ ಯಾವುದೇ ಕಾರಣಕ್ಕೂ ಯಾರೂ ಹೇಳಲ್ಲ.
ಹೌದು,
ಯಾಕಂದರೆ ಫಿಲ್ ಸಾಲ್ಟ್ ಅವ್ರು ಆಡ ಅವ್ರು ಆಡೋದೇ ಆ ರೀತಿ, ಅವ್ರ ನ್ಯಾಚುರಲ್ ಗೇಮೇ ಅಟ್ಯಾಕಿಂಗ್ ಗೇಮು, ಮೊದಲನೇ ಬಾಲಿಂದನೇ ಹೊಡೆಯಕ್ಕೆ ಹೋಗ್ತಾರೆ ಅವರು.
ಅವರು ಒಡಿ ಬಡಿ ಆಟನೇ ಆಡೋದು.
ಅದು ಎಲ್ಲೋ ಒಂದು ಕಡೆ ಅಡ್ವಾಂಟೇಜು ಆಗ್ಬೋದು, ಡಿಸ್ಅಡ್ವಾಂಟೇಜು ಆಗ್ಬೋದು ಫೈನಲ್ ನಾನು ಹೇಳ್ತಾ ಇರೋದು. ಬಟ್ ನಾರ್ಮಲ್ ಮ್ಯಾಚಸ್, ಲೀಗ್ ಮ್ಯಾಚಸ್ಗಳಲ್ಲಿ ಅಷ್ಟೊಂದು ನಮ್ಗೇನು ಅದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗಲ್ಲ.
ಎಸ್,
ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ವಿರಾಟ್ ಕೊಹ್ಲಿ ಅವ್ರಿಗೆ ಈ ಥರ ಕೊಟ್ಟಿರೋದು ಒಂಥರ ಏನೋ ಒಂಥರ ಕುದುರೆಗೆ ಲೈಕ್ ಕಿತ್ತಾಕ್ದಂಗೆ, ನೀನ್ ಏನಾರ ಓಡುಗುರು ಮೈದಾನ ನಿಂದು ಗೋಡ ನಿಮ್ದು ಏನಾರ ಮಾಡ್ಕೊಳ್ಳಿ ಅನ್ನೋ ಥರ ಬಿಟ್ಟಿದ್ದಾರೆ.
ಲಂಗು ಲಗಾಮ್ ಕಿತ್ತಾಕ್ದಂಗೆ ಗೋಡ.
ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ವಿರಾಟ್ ಕೊಹ್ಲಿ ಅವ್ರಿಗೆ ಈ ತರ ಕ್ಲಿಯರ್ ಕಟ್ ಸೈನ್ ಕೊಟ್ಟ ಮೇಲೆ ವಿರಾಟ್ ಕೊಹ್ಲಿ ಅವರು ಹೈಯೆಸ್ಟ್ ರನ್ ಗೆಟರ್ ಈ ಸತಿ ಆಗಬಹುದಾ? ನಿಮ್ಗೆ ಅನ್ಸುತ್ತೆ?
ಎಸ್, ನನ್ನ ಪ್ರಕಾರ ಒಂದು ಆವ್ರೇಜ್ ಅಂತ ಅಂದ್ಕೊಂಡ್ರು ಏಳ್ನೂರು ಬಂದೇ ಬರುತ್ತೆ ಗೈಸ್ ನನ್ನ ಪ್ರಕಾರ.
ಏಳ್ನೂರು ಲಾಸ್ಟ್ ಸೀಸನ್ ಅಲ್ಲೇ ಬಂತು. ಆ ಫಾರ್ಮಲ್ಲೇ ಗುರು, ಫಾರ್ಮಲ್ಲೇ ಇರಲಿಲ್ಲ ಆಕ್ಚುಲಿ ವಿರಾಟ್ ಕೊಹ್ಲಿ ಅವ್ರ ಫಾರ್ಮಲ್ಲಿ ಇರಲಿಲ್ಲ.
ಅಲ್ಲ, ಆವ್ರೇಜ್ ಹೇಳ್ತಾ ಇರೋದು.
ಆ ಥರ ಟಿ ಟ್ವೆಂಟಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, seven some seven hundred fifty ರನ್ಸ್ನ score ಮಾಡಿದ್ದಾರೆ ಅಂತಂದ್ರೆ ಈ ಸತಿ minimum eight hundred plus run score ಬಂದೇ ಬರುತ್ತೆ ಗೈಸ್ ನನಗನ್ನಿಸ್ತಾ ಇರೋದು.
ಹ್ಞೂ ಎಸ್
ಯಾಕಂದ್ರೆ ವಿರಾಟ್ ಕೊಹ್ಲಿ ಅವರು ಆ ಥರ ಫೇಸಲ್ಲಿ ಇದ್ದಾರೆ ಇವಾಗ. ಆಲ್ರೆಡಿ ನೀವು ಚಾಂಪಿಯನ್ಸ್ ಟ್ರೋಫಿಲಿ ಯಾವ ರೀತಿ ಆಡಿದ್ರು ಅಂತ ಗೊತ್ತಾಯ್ತು. ಆ್ಯಂಡ್ ಈ ಸತಿ ಓಪನಿಂಗ್ ಬರ್ತಾ ಇದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಲಂಗು ಲಗಾಮ್ ಇಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ. ಮುಗೀತು ಕತೆ, ಆಪ್ ಆನ್ ಇಡ್ಸ್ತು. ಫಸ್ಟ್ ಮ್ಯಾಚ್ ಕೋಲ್ಕತ್ತಾದು, ಕೋಲ್ಕತ್ತಾ ಬಗ್ಗೆ ನೀವು ಬರ್ತೀವಿ ಗೈಸ್. ಎರಡನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ಕೆ ಕೆ ಆರ್ ಅವರು ಭರ್ಜರಿಯಾಗಿ ಪ್ರಾಕ್ಟೀಸ್ ಸೆಷನ್ ಮಾಡ್ತಾ ಇದ್ದಾರೆ ಗುರು. ಅಂದ್ರೆ
ಎಸ್, ಅವರಲ್ಲೇ ಒಂದು ಎರಡು ಟೀಮ್ನ ಮಾಡಿಕೊಂಡು ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ.
ಸೊ ಟೀಮ್ ಪರ್ಪಲ್ಗೆ ಕ್ಯಾಪ್ಟನ್ ಬಂದ್ಬಿಟ್ಟು ಅಜಿಂಕ್ಯ ರಹಾನೆ ಅವರು, ಅಂಡ್ ಟೀಮ್ ಗೋಲ್ಡ್ಗೆ ಕ್ಯಾಪ್ಟನ್ ಬಂದ್ಬಿಟ್ಟು ವೆಂಕಟೇಶ್ ಅಯ್ಯರ್ ಅವರು ಗುರು.
ಓ
ಸೊ ನೆನ್ನೆ ಮಾತ್ರ ಭರ್ಜರಿ ಗೇಮ್ ಮಾಡಿದ್ರು ಅಂತ ಹೇಳ್ಬೋದು. ಟೀಮ್ ಗೋಲ್ಡ್ ಇಂದ ವೆಂಕಟೇಶ್ ಅಯ್ಯರ್ ಅವರು ಕ್ಯಾಪ್ಟನ್ ಆಗಿ ಕ್ಯಾಪ್ಟನ್ ನಾಕ್ಸ್ ಹೊಡಿತಾರೆ ಅಂತ ಹೇಳ್ಬೋದು. ಸಿಕ್ಸ್ಟಿ ಒನ್ ರನ್ ಸ್ಕೋರ್ ಮಾಡ್ತಾರೆ ಗುರು, ಒಳ್ಳೆ ಫಾರ್ಮ್ ಅಲ್ಲಿ ಕಾಣಿಸ್ಕೊಂತಾರೆ.
ಎಸ್,
ಯೂಶಲಿ ಅವ್ರು ಆಕ್ಚುಲಿ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ, ಯಾವ ಇದರಲ್ಲೂ ಬಂದ್ರು ಕೂಡ ಪ್ರಾಕ್ಟೀಸ್ ಮ್ಯಾಚ್ ಅಲ್ಲಿ ಆಗಿರ್ಲಿ ಇಲ್ಲಾಂದ್ರೆ ನಾರ್ಮಲ್ ಮ್ಯಾಚಸ್ಗಳಲ್ಲಿ ಬರಲಿ, ಪ್ರೆಷರ್ ಇದ್ದಾಗ ಅವರೇ ಚೆನ್ನಾಗಿ ಆಡೋದು. ಅಂಡ್ ಇನ್ನೊಂದು ಕಡೆ ಲೂನಿತ್ ಅಂತೆ ಟೀಮ್ ಗೋಲ್ಡ್ ಕಡೆ ಅವರು ಕೂಡ ಲೈಕ್ ಫಾರ್ಟಿ ಸಿಕ್ಸ್ ನ ಸ್ಕೋರ್ ಮಾಡಿದ್ರೆ ಹಾಫ್ ಸೆಂಚುರಿ ಮಾಡೋಕ್ಕಾಗಿಲ್ಲ.
ಫಾರ್ಟಿ ಸಿಕ್ಸ್. ಹೌದು.
ಬಟ್ ಟೋಟಲ್ ಟಾರ್ಗೆಟ್ ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ ಗುರು ನೀವು. ಟೀಮ್ ಗೋಲ್ಡ್ ಅವರು ಇನ್ನೂರ ಹದಿನೈದು ರನ್ ಹೊಡಿದ್ದಾರೆ ಗುರು. ಸೊ ಸಖತ್ತಾಗಿ ಆಡ್ತಾರೆ ಅಂತ ಹೇಳ್ಬೋದು.
ಓ,
ಬಟ್ ಇಲ್ಲಿ ಚೇಸಿಂಗ್ ಬಂದಂತವ್ರು ಯಾರು, ಲೈಕ್ ಕ್ವೆಂಟನ್ ಡಿಕಾಕ್ ಅವರು ಐವತ್ತೆರಡು ರನ್ ಅವರೇ ಸ್ಕೋರ್ ಮಾಡ್ತಾರೆ. ಸೊ ಒಟ್ನಲ್ಲಿ ಗೈಸ್ ಕ್ವೆಂಟನ್ ಡಿಕಾಕ್ ಭರ್ಜರಿಯಾಗಿ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಬಟ್ ಇಲ್ಲಿ ಫಿನಿಶಿಂಗ್ ಟಚ್ ಕೊಡೋದು ಯಾರು ಅನ್ಕೊಂಡ್ರೆ ಮಾನ್ಸ್ಟರ್ ಮಾನ್ಸ್ಟರ್ ಆಂಡ್ರ್ಯೂ ರಸೆಲ್ ಐವತ್ತೆರಡು ರನ್ನು.
ರಿಂಕು ಸಿಂಗು ಮತ್ತು ಆಂಡ್ರ್ಯೂ ರಸೆಲ್ ಅವರು. ರಸೆಲ್ ಅವರು ಐವತ್ತೊಂಬತ್ತು ಹೊಡಿತಾರೆ ಗುರು.
ಯಪ್ಪ, ಇವ್ರು ನೆನ್ಸ್ಕೊಂಡ್ರೆ ಭಯ ಆಗುತ್ತೆ ಗುರು.
ಇನ್ನು ರಿಂಕು ಸಿಂಗ್ ಎಪ್ಪತ್ತೇಳು ರನ್ ಹೊಡಿತಾರೆ.
ರಿಂಕು ಸಿಂಗು ಫಾರ್ಮಲ್ಲೇ ಇಲ್ಲ ಅಂತ ಹೇಳ್ತಾರೆ. ಸಿ ಆಕ್ಚುಲಿ ಪಾಪ ಇಂಜುರಿ ಆಗಿ ಆಚೆ ಉಳ್ಕೊಂಡಿದ್ರು. ಬಟ್ ನೋಡಿ ಗುರು ಯಾವ ರೀತಿ ಹೊಡೆದಿದ್ದಾರೆ ಅಂತಂದ್ರೆ I P L ಬಂತು ಅಂತಂದ್ರೆ ಸಡನ್ ಆಗಿ ಅಂಡರ್ಟೇಕರ್ ಥರ ಎದ್ದು ಬಿಡ್ತಾರೆ ನಮ್ಮ ರಿಂಕು ಸಿಂಗು.
ಎಸ್,
ಬಟ್ ಒಳ್ಳೆ ಬ್ಯಾಟ್ಸ್ಮನ್ ಅಂತ ಹೇಳ್ಬೋದು. ಇಂಡಿಯಾ ಟೀಮ್ಗಾಗಿರಲಿ ಇಲ್ಲ ಅಂತಂದ್ರೆ ಕೆ ಕೆ ಆರ್ಗಾಗಿರಲಿ ಒಂದು ಒಳ್ಳೆ ಸ್ಕ್ವಾಡ್ನ ಮಾಡ್ಕೊಂಡಿದ್ದಾರೆ. ಇವ್ರದ್ದು ಆಕ್ಚುಲಿ ನನಗೆ ಭಯ ಆಗ್ತಿರೋದು ಏನಂತಂದ್ರೆ ಓಪನಿಂಗು ತುಂಬ ಚೆನ್ನಾಗಿದೆ.
ಹಾಂ,
ಯಾಕಂದ್ರೆ ಓಪನಿಂಗಲ್ಲಿ ನಿಮ್ಗೆ ಆಲ್ರೆಡಿ ಲೈಕ್ ಕ್ವಿಂಟನ್ ಡಿಕಾಕ್ ಇದ್ದಾರೆ, ಗರ್ ಗುರ್ಬಾಜ್ ಅವರು ಇದ್ದಾರೆ. ಗುರ್ಬಾಜ್ ಅವ್ರ ಫಾರ್ಮಲ್ಲಿ ಇಲ್ಲ ಅಂತಂದ್ರೆ ಇನ್ ಕೇಸ್ ಯಾರಾದ್ರೂ ಸುನೀಲ್ ನರೇನ್ ಇವ್ರು ತಗೊಂಡ್ಬರ್ಬೋದು. ಸೊ ಇಲ್ಲಿ ಒಂದು ಸ್ವಲ್ಪ ಕನ್ಫ್ಯೂಷನ್ಗಳು ಏನಾಗುತ್ತೆ ಅಂತಂದ್ರೆ ಇವ್ರ ಕಡೆ ಫಾರಿನ್ ಬ್ಯಾಟರ್ಸ್ಗಳು ತುಂಬಾ ಜಾಸ್ತಿ ಜಾಸ್ತಿ ಜನ ಇದ್ದಾರೆ. ಮೋಯಿನ್ ಅಲಿ ಅವರು ಇದ್ದಾರೆ.
ಹ್ಞೂ,
ಸೊ ಇನ್ನೊಂದ್ ಕಡೆ ಲೈಕ್ ಆಂಡ್ರೆ ರಸಲ್ ಅವ್ರು ಫಿಕ್ಸ್ ಪ್ಲೇಯಿಂಗ್ ಲೆವೆಲ್ ಆಡೇ ಆಡ್ತಾರೆ.
ಹೌದು,
ಅಂಡ್ ಈ ಕಡೆ ಬಂತು ಅಂದ್ರೆ ಕ್ವಿಂಟನ್ ಡಿಕಾಕ್ ಆಡಿಸ್ಬೇಕಾ ಇಲ್ಲ ಅಂತಂದ್ರೆ ಗುರ್ಬಾಜ್ ಅವ್ರು ಆಡಿಸ್ಬೇಕಾ ಅಂತ ಕನ್ಫ್ಯೂಷನ್ ಇರ್ತಾರೆ. ಬಟ್ ನನಗನ್ಸಿದ್ದು ಕ್ವಿಂಟನ್ ಡಿಕಾಕ್ಗೆ ಹೋಗ್ಬೇಕು, ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಇದೆ.
ಹ್ಞೂ,
ಮನುಷ್ಯ ಸ್ಟಾರ್ಟಿಂಗ್ ಅಲ್ಲಿ ನಿಂತ್ಕೊಂಡ್ರೆ ಎಂಡ್ವರೆಗೂ ಆಡ್ತಾರೆ, ಹೊಡಿ ಹೊಡಿ ಆಟ ಅದೇ ಔಟ್ ಆಗಲ್ಲ, ಹೊಡೆದ್ರೆ ಮಾತ್ರ ನಾಯಿ ಹೊಡೆದಂಗೆ ಹೊಡಿತಾರೆ.
ಹೊಡಿಬಾಡಿ.
ಆ ತರ ಮನುಷ್ಯ ಕ್ವಿಂಟನ್ ಡಿಕಾಕ್ ಅವರು.
ಎಸ್, ಇನ್ನು ಟೀಮ್ ಪರ್ಪಲ್ ಅವರು ನಿನ್ನೆ ಮ್ಯಾಚ್ನ ಮುಗಿಸ್ಬಿಡ್ತಾರೆ ಗೈಸ್. ಟೀಮ್ ಪರ್ಪಲ್ ವಿನ್ ಆಗುತ್ತೆ ಅಲ್ಲಿ.
ಇನ್ನೇ ಮುಗೀತು. ಅಲ್ಲಿ ಬಂದಿರೋದು ಯಾರು? ಮಾನ್ಸ್ಟರ್ ಆಂಡ್ರೆ ರಸಲ್ ಮತ್ತೆ ರಿಂಕು ಸಿಂಗ್.
ರಿಂಕು ಸಿಂಗು. ಎಸ್,
ನಮ್ಮ ಒಂಥರ ಯುವರಾಜ್, ಮಿನಿ ಯುವರಾಜ್ ಸಿಂಗ್ ಅಂತಾನೆ ಕರಿಬೋದು ಅವ್ರನ್ನ. ಆ ತರ ಫಿನಿಶಿಂಗ್ ಮಾಡಿದ್ದಾರೆ ಗುರು. ಸೊ
ಒಟ್ಟಿನಲ್ಲಿ ನಿನ್ನೆ ಪ್ರಾಕ್ಟೀಸ್ ಸೆಷನ್ ಸ್ಟಾರ್ಟ್ ಮಾಡಿಕೊಂಡು ಸೊ ಎರಡು ಟೀಮ್ ಡಿವೈಡ್ ಮಾಡ್ಕೊಂಡು ಟೀಮ್ ಪರ್ಪಲ್ ವಿನ್ ಆಗಿದೆ, ಟೀಮ್ ಗೋಲ್ಡ್ ಸೋತಿದೆ ಅಂತ ಹೇಳ್ಬೋದು ಗೈಸ್. ಅಂಡ್ ಇನ್ನು ಮೂರನೇ ಅಪ್ಡೇಟ್ ಏನಂತಂದರೆ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಚಾಹಲ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಆರ್ ಸಿ ಬಿ ಬಗ್ಗೆ.
ಎಸ್, ಸೊ ಆರ್ ಸಿ ಬಿನ ನೀವು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಕೇಳಿದರೆ ಕ್ವಶನ್ನು ಒಂದು ಇಂಟರ್ವ್ಯೂ ಅಲ್ಲಿ.
ಹ್ಞೂ,
ಸೊ ಅದಕ್ಕೆ Yuzvendra Chahal ಹೇಳಿದ್ದಾರೆ, ಆರ್ ಸಿ ಬಿ ಹೌದು ತುಂಬ ಮಿಸ್ ಮಾಡ್ಕೊಳ್ತೀನಿ ನಾನು. ಫಸ್ಟ್ ಆಫ್ ಆಲ್ ನನಗೆ ಚಾನ್ಸ್ ಕೊಟ್ಟಂಥ ತಂಡ ಅದೇನೆ.
ಹೌದು,
ಲೈಕ್ ನನ್ನ ತುಂಬ ಮೆಮೊರೀಸ್ಗಳಿದೆ. ಬಟ್ ನನಗೇನಂತಂದರೆ ಆರ್ ಸಿ ಬಿನೇ second home, Bengaluru second home ಅಂತ ಕರೆದಿದ್ದಾರೆ ಗುರು. ಸೊ Yuzvendra Chahal ಲಾಯಲ್ಟಿ ನೋಡಿ.
ನೋಡಿ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ.
ಸೊ ಅವರಾಗಿರ್ಬೋದು, ನಮ್ಮ ಸಿರಾಜ್ ಅವರಾಗಿರ್ಬೋದು. ಈವನ್ ಸಿರಾಜ್ ಅವರು ಆ್ಯಕ್ಚುಲಿ ನಿನ್ನೆ ಒಂದು ಮೆಮೀಸ್ಗಳನ್ನ ಬಿಟ್ಟಿರು. ಯಾರೋ ಒಬ್ರು ಒಂದು ನಾರ್ಮಲ್ ವಿಡಿಯೋ ಮಾಡಿ ಬಿಟ್ಟಿರ್ತಾರೆ. ಅವ್ರ ಹೆಸರು ಏನೋ ರಾಜಸ್ಥಾನ್ ಅಡ್ಮಿನ್ ಅವ್ರು, ಆ್ಯಕ್ಚುಲಿ ಅವರೇ ಅಲ್ಲೇ ಇರೋದು.
ಹ್ಞೂ
ಅವರೊಂದು ಮೆಮಿ ಮಾಡಿಬಿಟ್ಟು ಅಂದರೆ ವಿರಾಟ್ ಕೊಹ್ಲಿ ಮತ್ತು ಇವ್ರ ಕಾನ್ವರ್ಸೇಷನ್ ಯಾವ ರೀತಿ ಇರ್ಬೋದು ಅಂತ ಒಂದು ಡಬ್ ವಿಡಿಯೋ ಮಾಡಿ ಹಾಕಿದ್ದಾರೆ. ಅದಕ್ಕೆ ವಿರಾಟ್ ಲೈಕ್ ಅವರು ಸಿರಾಜ್ ಅವ್ರು ಲೈಕ್ ಕೊಟ್ಟಿದ್ದಾರೆ. ಸೊ ನನಗೆ ಅಲ್ಲೇ ಒಂಥರ ಬೇಜಾರಾಗೋಯ್ತು, ಏನಪ್ಪ ಹಿಂಗಾಗೋಯ್ತು ಗುರು ಅಂತ. ಸೊ ಆ್ಯಕ್ಚುಲಿ ವಿರಾಟ್ ಸಿರಾಜ್ ಅವರು ಆ್ಯಕ್ಚುಲಿ ಬೇರೆ ಎಲ್ಲೂ ಯೋಚನೆ ಮಾಡಿಲ್ವೇನೋ ಆರ್ ಸಿ ಬಿ ಅವ್ರು ತೊಗೊಳ್ತಾರೆ ಅಂತ. ಮೇ ಬಿ ನನಗನ್ಸಿದ್ದು ತೊಗೊಳ್ಬೋದಾಗಿತ್ತೇನೋ, ಲೈಕ್ ಸಿರಾಜ್ ಅವ್ರನ್ನ ಬೇಸ್ ಅಮೌಂಟ್ನಲ್ಲಿ ಇಟ್ಕೊಂಡು ನಿನ್ಗೆ ಇಷ್ಟು ಕೊಡ್ತೀನಿ.
ಹ್ಞೂ ಸಿರಾಜು ಚಾಹಲು ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು ಗೈಸ್.
ಇನ್ನೂ ನಮ್ದು ಒಂಥರ ಬೌಲಿಂಗ್ ಲೈನಪ್ ತುಂಬ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇರೋದು. ಬಟ್ ಎನಿವೇಸ್ ಗೈಸ್, ಈಗ ಮೂವ್ ಆನ್ ಆಗಬೇಕು, ಕಷ್ಟ ಆಗುತ್ತೆ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ. ನನಗೆ ಇವಾಗೆಲ್ಲ ಬೇಜಾರಾಗೋದು ಗುಜರಾತ್ ಮತ್ತು ಇವ್ರು ಮ್ಯಾಚ್ ಆಡ್ಬೇಕಾದ್ರೆ ವಿರಾಟ್ ಕೊಹ್ಲಿ ಅವ್ರಿಗೆ ಬೌಲ್ ಆಗ್ತಾರಲ್ಲ ಪವರ್ ಪ್ಲೇಯಲ್ಲಿ.
ಅದು ಚಿನ್ನಸ್ವಾಮಿಲಿ ಏನಾದ್ರು ಆಗ್ಬಿಟ್ರಂತೂ ಕತೆ ಮುಗ್ದೋಯ್ತು.
ಇಲ್ಲ, ಆ್ಯಕ್ಚುಲಿ ಸಿರಾಜ್ಗೆನೆ ಹೆವಿ ಸಪೋರ್ಟ್ ಇರುತ್ತೆ, ನಾನು ಅದಂತೂ ಬರ್ಕೊಡ್ತೀನಿ. ಯಾಕಂದ್ರೆ ಆರ್ ಸಿ ಬಿ ಅವರು ನಾವೊಂಥರ ಲಾಯಲ್ ಆಗಿ, ಅವ್ರು ಲಾಯಲ್ ಆಗಿರ್ತಾರೋ ಮ್ಯಾನೇಜ್ಮೆಂಟ್ ನನಗೆ ಗೊತ್ತಿಲ್ಲ.
Loyal.
ಬಟ್ ಮ್ಯಾನೇಜ್ಮೆಂಟ್ ಯಾವಾಗ ಗೊತ್ತಾ ಲಾಯಲ್ ಆಗಿದ್ದು, ವಿಜಯ್ ಮಲ್ಯ ಇರೋವರೆಗೂ ಲಾಯಲ್ ಆಗಿತ್ತು ಗುರು.
Yes,
Vijay Mallya ಯಾವಾಗ ಹೋದ್ರೋ ತಂಡನೇ ಡಿವೈಡ್ ಮಾಡಾಕ್ಬಿಟ್ರು. ಈ ಲೈಕ್ ಇವರು ಈ ಹೊಸ ಮ್ಯಾನೇಜ್ಮೆಂಟ್ ಏನಿದೆ ನನಗೇನು ಅಷ್ಟೊಂದು ಲಾಯಲ್ಟಿಗೆ ಲೈಕ್ ಕೊಡ್ತಾರೆ ಅಂತಿಲ್ಲ, ಅವೆಲ್ಲ ಬರೀ ಬ್ರ್ಯಾಂಡ್ ಅಷ್ಟೇ ನೋಡ್ತಾರೆ ಅದು.
exactly.
But anyways guys, ಏನು ಮಾಡೋಕ್ಕಾಗಲ್ಲ. ಬಟ್ ಆರ್ ಸಿ ಬಿ ಫ್ಯಾನ್ಸ್ಗಳು, ಆರ್ ಸಿ ಬಿ ಬೆಂಗಳೂರು ಅಂತ ಒಂದು ಹೆಸರು ಇದೆಯಲ್ಲ, ನಮ್ಗೆ ಅಷ್ಟೇ ಸಾಕು, ನಾವು ಅದೇ ಸಪೋರ್ಟ್ ಮಾಡ್ತೀವಿ.
ಸೊ ಗೈಸ್, ಇನ್ನು ಫೋರ್ತ್ ಅಪ್ಡೇಟ್ ಬಂದ್ಬಿಟ್ಟು ಟಿಮ್ ಡೇವಿಡ್ ಅವರ ಬರ್ಡೇ ಇವತ್ತು. ಸೊ ನಮ್ಮ ಆರ್ ಸಿ ಬಿಯ ಫಿನಿಷರು.
ಸೊ ಗೈಸ್, ಒಟ್ನಲ್ಲಿ ಟಿಮ್ ಡೇವಿಡ್ ಅವ್ರ ಬರ್ತ್ಡೇ, ನಮಗೆ ಟಿಮ್ ಡೇವಿಡ್ ಅವ್ರ ಬರ್ತ್ಡೇ ಗಿಫ್ಟು ಇಪ್ಪತ್ತೆರಡನೇ ತಾರೀಕು ಕೊಟ್ಕೊಳ್ಳಿ ಗುರು. ನಮ್ಮ ಕೋಲ್ಕತ್ತಾ ಮೇಲೆ ಏನು ಮ್ಯಾಚ್ ಇರುತ್ತೋ ಅವತ್ತಿನ ದಿನ ಒಳ್ಳೆ ಫಿನಿಶಿಂಗ್ ಆಡಿ ಅಲ್ಲಿವರೆಗೂ ಬರೋದು ಬೇಡ ಅಂತ ನನಗೆ ಆಸೆ.
ಎಸ್,
ಫಿಲ್ ಸಾಲ್ಟ್ ಅವರು ನಾಯಿ ಹೊಡೆದಂಗೆ ಹೊಡೆದ್ಬಿಟ್ಟು ನಿಮ್ಮ ಹಳೆ ಮಾಜಿ ತಂಡದ ಮೇಲೆ ನಾಯಿ ಹೊಡೆದಂಗೆ ಹೊಡೀರಿ. ನಮ್ಮ ಫಸ್ಟು ಒಂದು ಇನ್ನೊಂದು ಎರಡು ಮೂರು ಓವರ್ ಇದ್ದಂಗೆ ಮ್ಯಾಚ್ ಫಿನಿಶಿಂಗ್ ಮಾಡಿ. ನೆಟ್ ರನ್ ರೇಟ್ ಅನ್ನೋದು ನಮಗೂ ಇಂಪಾರ್ಟೆಂಟ್ ಆಗುತ್ತೆ. ನಮ್ಗೆ ಗೊತ್ತು ಆರ್ ಸಿ ಬಿ ಅವ್ರು ಏನೇ ಮಾಡಿದ್ರು ನೆಟ್ ರನ್ ರೇಟ್ ಅವ್ರು ತಗೊಂಡು ಬಂದೇ ಬರ್ತೀರಾ ಅಂತ.
ಎಸ್, ಇನ್ನು ನಮ್ಮ ಕಡೆಯಿಂದ happy birthday Tim David sir.
S, ಒಟ್ನಲ್ಲಿ ಗೈಸ್ ನಿಮ್ಗೆ ಅನಿಸುತ್ತೆ ಟಿಮ್ ಡೇವಿಡ್ ಅವರು ಈ ಸತಿ ಎಷ್ಟು ಸ್ಕೋರ್ ಮಾಡ್ಬೋದು ಗುರು? ಮುಂಬೈ ಇಂಡಿಯನ್ಸ್ ಇದ್ದಾಗ ಸಖತ್ತಾಗಿ ಆಡಿದ್ರು, ಈ ಸತಿ ಎಷ್ಟು ಸ್ಕೋರ್ ಮಾಡ್ಬೋದು ನಿಮ್ಗೆ ಅನಿಸುತ್ತೆ?
ಹಾಂ
ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ಒಂದಷ್ಟು I P L updates and R C B update. So ನಿಮಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.